ಅಷ್ಟೇ ನಾವು ಹೇಳಿದ್ರು ಯಾವುದು ಕೆಲಸ ಆಗ್ತಿಲ್ಲ.
ಕೆಲಸ ಮಾಡ್ತಾ ಇಲ್ಲ.
ಪೇಮೆಂಟ್ ಆಗುದಿಲ್ಲ.
ಟೆಂಡರ್ದ ಅವಧಿ ಎಷ್ಟು ಅದನ್ನ ಮೊದಲು ನೀವು ನಿಮ್ಗೆ ಕ್ಲಿಯರ್ ಇದೆ ಅದು.
ಎಷ್ಟು ಹೊಂಡೆ ಬೀಳ್ತಾ ಉಂಟು, ಆದ್ರೂ ಅದ್ರ ಬಗ್ಗೆ ಇಲ್ಲಿ ನೋಡಿ, ಇದೇ ಇದೇ ಆಟೋ ಇಲ್ಲಿ ನೋಡಿ ಶಿವಮ್ ಸರ್, ಶಿವಮ್ ಸರ್, ಇದೇ ಆಟೋ ಸ್ಟ್ಯಾಂಡ್ ಹೇಗಿದೆ ನೋಡಿ, ಎಷ್ಟು ಜನರದ್ದು ಗ್ಲಾಸ್ ಹೊಡೆದೋಯ್ತು.
ಕಡಿ ಹಾಕೊಂಡು ಅವ್ರು ಹಾಕೊಡ್ಲಿಲ್ಲ ಅವರು.
ಇದರಲ್ಲಿ ಇದು ನಗರದಲ್ಲೇ ಇದೆ. ಈತನದ್ದೇ ಈಗ ಮಿಸ್ಟೇಕ್ ನೀವು ಹೇಳಿದ್ರಿ ಇದಕ್ಕೂ ಅದೇ
ಅಲ್ಲ ಅಲ್ಲ ಇಂಜಿನಿಯರ್ ಅವರೇ, ಅದಲ್ಲ ಈಗ ಅವ್ರಿಗೆ ವಿಷ ಅಲ್ಲ, ಅದು ನಿಮ್ಗಾದ್ರೂ ಗೊತ್ತಿದೆ ಅಲ್ಲ, ನಿಮ್ಗೆ ಗೊತ್ತಿದೆ ಅದು.
ಅಲ್ಲ ಅಲ್ಲ, ಇದ್ರಲ್ಲೇ ಉಂಟು, ಅದೇ ಹೇಳುದು.
ಅವ್ರು ಲಾಸ್ಟ್ ನಾ ಟೈಮ್ ಫೋನ್ ಮಾಡ್ಕೊಳ್ಳಿ ಏನು ಹೇಳ್ತಾರೆ ಸರ್ ಗೊತ್ತಾ?
ಅಲ್ಲ, ಒಂದ್ ನಿಮಿಷ ಒಂದ್ ನಿಮಿಷ, ನಮ್ಗೆ ಅದನ್ನ ಕ್ಲಿಯರ್ ಅದು ಇದು ಗೋಪಾಲಣ್ಣ, ಒಂದ್ ನಿಮಿಷ ಒಂದ್ ನಿಮಿಷ.
ಇಲ್ಲ, ನಮಗೆ ಕೆಲ ವರ್ಕ್ ಆದದ್ದು ದುಡ್ಡು ಇನ್ನು ಬಿಡುಗಡೆ ಮಾಡಲ್ಲ, ನಾವು ಕೆಲಸ ಮಾಡೋದಿಲ್ಲ, ಹ್ಯಾಂಡ್ ಓವರ್ ಮಾಡ್ತೇವೆ ವಾಪಸ್ ಡಿ ಸಿಗೆ ಅಂತ ಹೇಳಿದ್ರು.
ಪ್ರತಿಯೊಂದು ನಾವು ಕೊಡಿಸ್ತೇವೆ ನಿಮಗೆ. ಬೇರೆ ಅಧಿಕಾರಿಗಳ ಕಚೇರಿಗೆ ನಾವು
ಇಲ್ಲಿ ಇಲ್ಲಿ ವಿಚಾರ ಏನಂತ ಹೇಳಿದ್ರೆ ಟೆಂಡರ್ದ ಅವಧಿ ಎಷ್ಟು ಅದನ್ನ ಮೊದಲು ನೀವು ನಿಮ್ಗೆ ಕ್ಲಿಯರ್ ಇದೆ ಅದು.
ಹಾಂ, ಅದು ಹೇಳಿದೆ ಅವನು, ಪೇಮೆಂಟ್ ಆಗುದಿಲ್ಲ ಹೇಳಿದೆವು.
ಅಲ್ಲ, ಡಿ ಸೆಕ್ಷನ್ ಕೊಡ್ತೀವಿ, ಮಾತಾಡ್ತೀವಿ.
ಅಷ್ಟೇ ನಾವು ಹೇಳಿದ್ರು ಯಾವುದು ಕೆಲಸ ಆಗ್ತಿಲ್ಲ.
ಕೆಲಸ ಮಾಡ್ತಾ ಇಲ್ಲ ಅವರು, ಆಶ್ವಾಸನೆ ಮಾತ್ರ ಕೊಡ್ತಾರೆ ಅಷ್ಟೇ ಈಗ.
ಆಸರ್ಕೆರೆ ರೋಡಲ್ಲಿ ಆ ಚ ಚರಂಡಿಯಲ್ಲಿ ನೀವು ಆ ರೀತಿ ಮಲಿನ ನೀರನ್ನು ಬಿಡ್ತಾ ಇದ್ರಿ, ಎಷ್ಟು ಕೇಳಿದ್ರು ಅದ್ರ ಬಗ್ಗೆ ತಕರಾರಿಲ್ಲ, ಯಾವ ವಿಚಾರನ್ನೂ ಎತ್ತುತ್ತಾ ಇಲ್ಲ. ಹೇಗೆ ಜೀವಂತ ಇದೆಯೋ ಇಲ್ಲೋ ಅನ್ನುವಂಥದ್ದು ನಮ್ಗೆ ಸ್ಪಷ್ಟನೆ ಆಗ್ಬೇಕು. ಯಾಕೆಂದ್ರೆ ನಾವು ಎಲ್ಲ ಕೊಡ್ತಿದ್ದೇವೆ. ಈಗ ನೋಡಿ, ಒಂದು ವರ್ಷ ಆಯ್ತು ನಗರೋತ್ಥಾನದ ಕಾಮಗಾರಿ ಆಗಿ ಅವ್ರ ಮನೆ, ಇವ್ರದ್ದೊಂದು ಮನೆಗೆ ಪಿಚಿಂಗ್ ಮಾಡ್ಲಿಕ್ಕೆ ಒಂದು ಒಂದೂವರೆ ಎರಡು ವರ್ಷ ಹಿಂದಿನ ಕೊಟ್ಟಿದ್ದಾರೆ.
ನಮ್ಮ ಮನೆ ಬಿದ್ದೋಗಿ.
ಈಗೇನು ಮನೆ ಬಿದ್ದು ಹೋದ್ಮೇಲೆ ನೀವು ಪಿಚಿಂಗ್ ಮಾಡ್ಬೇಕಂತ ಹೇಳಿದ್ರೆ ಹೇಗೆ? ಈಗ ನೀವು ಹೇಳೋದ್ ಪ್ರಕಾರ ಇದು ನಗರೋತ್ಥಾನದ ಅಂತೇಳಿ. ಈಗ ಕೂಡಲೇ ಅದ್ರ ಬಗ್ಗೆ ನೀವು ಜಿಲ್ಲಾಧಿಕಾರಿಗಳಿಗೆ ನೀಡ್ತೀರೋ ಏನೋ ಗೊತ್ತಿಲ್ಲ, ಒಂದು ವಾರದ ಒಳಗಡೆ ನಮಗೆ ಸ್ಪಷ್ಟವಾಗಿ ಮಾಹಿತಿ ಬರಬೇಕು.
ಅಲ್ಲ ಈಗ ಅಲ್ಲ, ಒಂದು ಒಂದು ವಿಚಾರ
ಇಲ್ಲ ಅಲ್ಲ ಅಲ್ಲ ಒಂದು ಒಂದು ನಿಮಿಷ, ಸ್ಪಷ್ಟವಾಗಿ ನಮ್ಗೆ ಅದ್ರ ಬಗ್ಗೆ ತಿಳಿಸ್ಬೇಕು. ಇಲ್ಲ ಅಂತ ಹೇಳಿದ್ರೆ ನಾವು ಈ ಮೂರು ವಾರ್ಡ್ನವರು ಸೇರಿ ಟೋಟಲ್ ಭಟ್ಕಳ ಎಲ್ಲ ನಾವು ಯೂತ್ ಕ್ಲಬ್ಬಿಗೂ ಮನವಿ ಕೊಟ್ಕೊಂಡು ಟೋಟಲ್ ಭಟ್ಕಳ ಬಂದು ನಾವು ಪುರಸಭೆ ಮುತ್ತಿಗೆ ಹಾಕ್ತೀವಿ, ಪುರಸಭೆ ಚಾವಿ ಹಾಕ್ತೀವಿ ನಾವು. ಯಾಕೆಂದ್ರೆ ನೀವು ಮಾಡ್ತಾ ಇರೋ ಕೆಲಸ ನೋಡಿದ್ರೆ ನಮ್ಗೆ ಅನುಮಾನ ಬರ್ತಾ ಉಂಟು, ಗೊತ್ತಾಯ್ತಾ? ಒಂದು ಹೇಳ್ತೆ ಕೇಳಿ, ಈಗ ಈ ಹಿಂದೆ ನಾನು ನಮ್ಮ ಸೊನಾರ್ಕೆ ಶಾಲೆ ಹತ್ರ ನಾವು ಹೇಳಿದ್ದು ಆ ರೀತಿ ನೀರು ಹೇಳ್ತಾ ಉಂಟು ಅಂದೇಳಿ. ನೀವು ನೋಡಿ ಪುರಸಭೆಯವರಿಗೆ ಕೇಳಿದ್ರೆ ಇಲ್ಲ ಅದು ಯು ಜಿ ಡಿ ಅವ್ರದ್ದು ಅಂತ ಹೇಳ್ತಾರೆ, ಯು ಜಿ ಡಿ ಕರ್ಕೊಂಡು ಬಂದು ಕೇಳಿದ್ರೆ ಇಲ್ಲ ಪುರಸಭೆಯವರು ಅಂತ ಹೇಳ್ತಾರೆ. ಹಾಗಾದ್ರೆ ಯಾರ ಹತ್ರ ಕೇಳಬೇಕು ನಾವು? ಶಾಲೆ ಸಣ್ಣ ಸಣ್ಣ ಮಕ್ಕಳಲ್ಲಿ ಹೋಗ್ತಾ ಇರುವಾಗ ಆ ನೀರು ಆ ರೀತಿ ಹೋಗ್ತದೆ, ಅದ್ರ ಬಗ್ಗೆ ಗಮನ ಹರಿಸ್ತಾ ಇಲ್ಲ. ಈಗ ಚರಂಡಿಯಲ್ಲಿ ಆ ರೀತಿ ನೀವು ಮಲಿನ ನೀರು ಬಿಡ್ತಾ ಇದ್ರಿ. ಚರಂಡಿಯಲ್ಲಿ ನಿನ್ನೆ ಅವರು ಯಾರು ಇದು ಚೆಂಬರ್ದಲ್ಲಿ ಅವರು ಯಾರು ಶ್ರೀಧರ್ ನಾಯ್ಕ ಮತ್ತೆ ರಾಜು ಎಲ್ಲ ಬಂದ್ಕೊಂಡು ಅದರಲ್ಲಿ ಒಂದೊಂದು ಹತ್ತತ್ತು ಮುಟ್ಟಿ ಹೊಯ್ಗೆ ಮಣ್ಣು ಇರ್ತದೆ, ಅದು ಎಲ್ಲಿಂದ ಬರ್ತದೆ? ನೀವು ಅದನ್ನು ಕಂಡುಹಿಡಿಲಿಕ್ಕೆ ಆಗುದಿಲ್ಲ ಎಲ್ಲಿಂದ ಬರ್ತದೆ ಅಂತೇಳಿ. ಯಾವಾಗಿಂದ ನೋಡ್ತಾ ನೋಡ್ತಾ ಅಂದ್ರೆ ಎಷ್ಟು ಟೈಮ್ ಆಯ್ತು, ನಿಮ್ಮಲ್ಲಿ ಏನು ಆಗ್ತಾ ಇಲ್ಲ, ನೀವು ಬರೀ ಇದೇ ಹೇಳ್ತೇವೆ ನೋಡ್ತಾ ನೋಡ್ತಾ ಅಂತ ಹೇಳ್ತಾ ಇದ್ರಿ, ಆಯ್ತಾ?
ಸದಸ್ಯರಾಗಿದ್ರಿ. ಈಗ ಝೋನ್ ಒಂದು ಬಂದಾಗ ನೀವು ಸದಸ್ಯರಾದಾಗ ಸೆವೆಂಟಿ ನೈನ್ ಸೆಕ್ಷನ್ ಪ್ರಕಾರ ಹ್ಯಾಸ್ ಎ ನೀವು ಡೀಮ್ಡ್ ಗೌರ್ಮೆಂಟ್ ಸರ್ವೆಂಟ್, ನೀವು ಸರ್ವೆಂಟೇ ಕೌನ್ಸಿಲರ್ ಅಂದಾಗ. ಈಗ ಎಲ್ಲ ಕೌನ್ಸಿಲ್ ಚೀಫ್ ಆಫೀಸರ್ ಮೇಲೆ ಒಂದು ಜವಾಬ್ದಾರಿ ಅಲ್ಲ, ಹಿಂದಿನ ಯಾರ್ಯಾರು ಸದಸ್ಯರಿದ್ದಾರೆ ಎಲ್ಲರೂ ಕೂಡ ಇದನ್ನು ಕರೆಕ್ಟಾಗಿ ಸಿಸ್ಟಮೆಟಿಕ್ ಆಗಿ ಮಾಡಿದ್ರೆ ಆಗ್ತಿತ್ತು. ಈಗ ನಾವು ಮಾಡಿಕೊಡ್ತೇವೆ ಅಂತ ಹೇಳಿದ್ದೇವೆ, ನಾವು ಸದ್ಯ ಬಂದಿದ್ದೇವೆ, ಮಾಡಿಕೊಡ್ತೇವೆ ಸರ್.
ಮಾಡ್ಕೊಡ್ಬೇಕಷ್ಟೇ.